ವೀಕ್ಷಕ ನಮಸ್ಕಾರ. ಈ ದಿನ ತುಮಕೂರಿನಲ್ಲಿದ್ದೀನಿ ನಾನು. ಒಂದು ವಿಶೇಷ ಏನು ಅಂತಂದರೆ, ಇವತ್ತು K S R T C bus ಸ್ಟ್ಯಾಂಡಲ್ಲಿ ಎಷ್ಟು ಆ, ಸಮಸ್ಯೆಗಳಿದೆ ಅಂತ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಟೈಮಿಂಗ್ಸ್ ಬಂದು ಇದು ಕಾಲೇಜ್ ಟೈಮು ಮತ್ತು ಸ್ಕೂಲ್ ಟೈಮು. ಇಲ್ಲಿ ಆ, ಮೈಸೂರು ಟು ಆ, ತುಮಕೂರು, ತುಮಕೂರು ಟು ಮೈಸೂರು ಅತಿ ಹೆಚ್ಚು ಬಸ್ಗಳಿರುವಂಥ ಕೆಲಸ ಆಗಬೇಕು. ಜೊತೆಗೇನು ಅಂತಂದರೆ, ಇಲ್ಲಿ ಸಿಕ್ಕಾಪಟ್ಟೆ ದಿನ ಪ್ರತಿದಿನ ಆ, ನೂರಾರು ಜಗಳಗಳಾಗುತ್ತೆ ಆ, ಸಾರ್ವಜನಿಕರಲ್ಲಿ. ಯಾಕೆ ಅಂದರೆ ಸೀಟ್ಗೋಸ್ಕರ. ಮುಖ್ಯವಾಗಿ ಇವತ್ತೇನು ಜ ರಾಜ್ಯ ಸರ್ಕಾರ ಫ್ರೀ ಸೀಟು ಮತ್ತು ಫ್ರೀ ಟಿಕೆಟ್ ಬಿಟ್ಟಿದೆಯೋ ಅದೇ ಸಮಸ್ಯೆ ಆಗ್ತಿರೋದು. ಮತ್ತು ಲಾಂಗ್ ಜರ್ನಿಗೆ ಏನು ಅಂದರೆ ತುಂಬಾ ಬಸ್ಗಳು ಕಮ್ಮಿ ಇದೆ. ಆ, ಮಂಡ್ಯ ಮೈಸೂರು ಹೋಗುವಂಥ ಬಸ್ಗಳು ತುಂಬ ಕಮ್ಮಿ ಇದೆ. ಹಾಗೆ ತಾವು ನೋಡ್ತಾ ಇದ್ದೀರಾ ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿ ಅಂದರೆ. ಹಾಗೆಯೇ ಗೌರ್ಮೆಂಟ್ ಎಂಪ್ಲಾಯ್ ಕೂಡ ಇಲ್ಲಿ ಇರ್ತಾರೆ ಮತ್ತು ಅತಿ ಹೆಚ್ಚು ಶಾಲಾ ಮಕ್ಳು ಇರ್ತಾರೆ, ಕಾಲೇಜ್ ಮಕ್ಳು ಇರ್ತಾರೆ. ಇನ್ನೂ ಮೂರು ಬಸ್ಸು ಜನ ಹೋಗುವಂಥ ಆ, ಜನ ಇಲ್ಲಿದ್ದಾರೆ ಫೈಟ್ ಮಾಡಿಕೊಂಡು. ಈಗ ಜಸ್ಟ್ ಒಂದು ಆ, ಸಾರ್ವಜನಿಕವಾಗಿ ಒಂದು ಆ, ದೊಡ್ಡ ಗಲಾಟೆ ಕೂಡ ಆಯಿತು. ಅದಕ್ಕೆಲ್ಲ ಮುಖ್ಯ ಕಾರಣ ಏನಂದರೆ ಇಲ್ಲಿರೋ ಡಿ ಡಿ ಯಾರಿದ್ದಾರೆ, Tumakuru K S R T D D ಅವ್ರು ಅರ್ಥ ಮಾಡ್ಕೊಬೇಕು. ಅತಿ ಹೆಚ್ಚು ಬಸ್ಗಳನ್ನ ಹಾಕ್ಕೊಡ್ಬೇಕು. ನೀವು ಯಾಕೆ ಹಾಕ್ತಿಲ್ಲ ಅಂತ ಕೂಡ ನನಗೆ ಗೊತ್ತು. ಯಾಕೆಂದರೆ ಇವತ್ತು ರಾಜ್ಯ ಸರ್ಕಾರ ಏನು ಮಾಡಿದೆಯೋ ಒಂದು ಸ್ಕೀಮ್ಗಳು, ಫ್ರೀ ಸ್ಕೀಮು, ಅದ್ರ ಸಮಸ್ಯೆ ಅಂತ ಕೂಡ ಹೇಳ್- ಹೇಳ್ಬೋದು. ಜೊತೆಗೇನು ಅಂದರೆ, ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ ನಿಮ್ಮ ಜೊತೆ ಮಾತಾಡ್ತಿರೋದು. ಆ, ಮುಖ್ಯವಾಗಿ ಏನು ಅಂದರೆ, ನೀವು ಮಾಡೋ ಅಂಥ ಒಂದು ಕೆಲಸಕ್ಕೆ ಇವತ್ತು ಸಾರ್ವಜನಿಕರು ಕಚ್ಚಾಡೋ ಅಂಥ ಸಮಸ್ಯೆ ಆಗಿದೆ ಇಲ್ಲಿ. ಆ, ಇಡೀ ನಮ್ಮ Tumakuru K S R C ಬ K S R T C bus ಸ್ಟ್ಯಾಂಡಲ್ಲಿ ಸಿಕ್ಕಾಪಟ್ಟೆ ಬಸ್ಸಿನ ಪ್ರಾಬ್ಲಮ್ಮು. ಒಂದು ಮಾಹಿತಿ ಇಲ್ಲ, ಸಾರ್ವಜನಿಕ ಮಾಹಿತಿ ಏನಿಲ್ಲ ಅಂತಂದರೆ ಯಾವ ರೂಟು ಎಷ್ಟು ಬಸ್ ಹೋಗುತ್ತೆ, ಯಾವಾಗ ಯಾವಾಗ ಹೋಗುತ್ತೆ, ಬರೀ ಟೈಮ್ ಮಾತ್ರ ಬೋರ್ಡಲ್ಲಿದೆ ಅಷ್ಟೇ. ಬಸ್ ಯಾವುದೇ ಕಾರಣಕ್ಕೂ ಬರ್ತಾ ಇಲ್ಲ. ಅದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಆ, ಹಾಗೇನೆ ಏನು ಲಾಂಗು ಪ್ರಯಾಣ ಇದೆ ಅಂದರೆ ತುಮಕೂರು, ತುಮಕೂರಿಂದ ಮಂಡ್ಯ, ಮಂಡ್ಯದಿಂದ ಮೈಸೂರು ಹೋಗುವಂಥವ್ರಿಗೆ ತುಂಬಾ ಕಷ್ಟ ಇದೆ ಇಲ್ಲಿ. ಆ, ಆದಷ್ಟು ಡಿ ಡಿ ಅವರು, ತುಮಕೂರು ಜಿಲ್ಲಾ ಡಿ ಡಿ ಅವರು ಅರ್ಥ ಮಾಡಿಕೊಂಡು ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳು ಅವ್ರಿಗೂ ಇದು ಕೂಡ ಇದು ವಿಷಯ ಮುಟ್ಟಿಸ್ಬೇಕು. ನಮ್ಮ ಸತ್ಪ್ರಜೆಗಳು ಕೂಡ ದಯವಿಟ್ಟು ಕೇಳಬೇಕು ಇದ್ರ ಬಗ್ಗೆ. ಯಾವ ಹೋಗಿ ಯಾರು ಕೂಡ ಹೋಗಿ ಟಿ ಸಿ ಇದ್ರೆ ಕೇಳಲ್ಲ, ಮತ್ತು ಸಂಬಂಧಪಟ್ಟ ಡಿ ಡಿ ಅವ್ರಿಗೆ ನಂಬರ್ ಗೊತ್ತೇ ಇಲ್ಲ. ಬಟ್ ಎಷ್ಟೇ ಆನ್ಲೈನಲ್ಲಿ ಇದೆಯೋ ಅವ್ರಿಗೆ ನಂಬರ್ ಇರುತ್ತೆ ಆನ್ಲೈನೆಲ್ಲ. ಅಲ್ಲಿ ಹೋಗಿ ಅವರು ನೋಡಿ ಎಷ್ಟು ಕ್ರೌಡ್ ಇರುತ್ತೆ ನೋಡಿ, ಎಲ್ಲ ವಯಸ್ಸಾದವ್ರು ಕೂಡ ಇರ್ತಾರೆ, ಗೌರ್ಮೆಂಟ್ ಎಂಪ್ಲಾಯಿ ಇರ್ತಾರೆ. ಇದೇ ಟೈಮಿಗೆ ಸರ್ ಡೈಲಿ ಓಡಾಡ್ತೀರಾ ತಾವು? ಓಕೆ, ಈ ಥರ ಎಲ್ಲ ಪ್ರತಿ ದಿನವೂ ಇದೇ ಥರ ಸಮಸ್ಯೆ ಇರೋದು. ಮುಖ್ಯವಾಗಿ ಇಲ್ಲಿ ಶಾಲಾ ಹೆಣ್ಮಕ್ಳಿಗೆ, ಕಾಲೇಜ್ ಹೆಣ್ಮಕ್ಳಿಗೆ ಸಮಸ್ಯೆ ಸಿಕ್ಕಾಪಟ್ಟೆ ಇರುತ್ತೆ. ಹಾಗಾಗಿ ಮೈಸೂರು ಹಾಗೂ ಏನು ಇವತ್ತು ಆ, ದೂರದ ಪ್ರಯಾಣಕ್ಕೆ ಹೋಗುವಂಥವ್ರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಅತಿ ಹೆಚ್ಚು ಬಸ್ಗಳು ಇರೋವಂಥ ಏನು ನೀವು ಡಿಪೋದಲ್ಲಿ ಡೀಸೆಲ್ ಹಾಕಬೇಕು ಅಂತ ಇಟ್ಕೊಂಡಿರೋ ಆ ಬಸ್ಸೆಲ್ಲ ದಯವಿಟ್ಟು ಹೊರಗಡೆ ಬಿಡಬೇಕು. ಡಿ ಡಿ ಅವ್ರಿಗೆ ನಾನು ಹೇಳೋದು ಆಜ್ಞೆ ಇದೇನೆ. ಆ, ಇದು ಸಂಬಂಧಪಟ್ಟಂಥ ಎಲ್ಲ ರಾಜಕೀಯ ನಾಯಕರು ಕೂಡ ಇದನ್ನು ನಾನು ಕಳಿಸ್ಕೊಡ್ತೀನಿ, ಆ, ಸಂಬಂಧಪಟ್ಟ ಇಲಾಖೆ ಕೂಡ ಕಳಿಸ್ಕೊಡ್ತೀನಿ, ಮತ್ತು ಎಲ್ಲೆಲ್ಲಿಗೆ ಇದನ್ನು ಕಳಿಸ್ಬೇಕು ಕೂಡ ನನಗೆ ಗೊತ್ತಿದೆ. ಆದಷ್ಟು ಇರೋಂಥ ಬಸ್ಗಳನ್ನ, ರೂಟ್ಗಳನ್ನ ನೀವು ಬಸ್ಗಳನ್ನ ಬಿಡಿ. ಡೀಸೆಲ್ ಹಾಕಬೇಕಾಗತ್ತೆ ಅಂತ ನೀವು ಬಸ್ಸು ಡಿಪೋದಲ್ಲಿ ಇಟ್ಕೊಂಡ್ರೆ ಅದು ಬೇರೆ ಥರನೇ ಆಗುತ್ತೆ.